Sanvidya home cooking ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಮನೇಲಿರುವ ವಸ್ತುಗಳನ್ನು ಬಳಸಿ ಹೋಮ್ ಮೇಡ್ ಪಿಜ್ಜಾ ಹೇಗೆ ಮಾಡೋದಂತ ನಾವು ನೋಡೋಣ ಬನ್ನಿ. ಸೂಜಿ ರವೆ ಸ್ವೀಟ್ಗೆಲ್ಲ ಯೂಸ್ ಮಾಡ್ತೀವಲ್ವ, ಆ ರವಾನ ಯೂಸ್ ಮಾಡ್ಕೋತಾ ಇದ್ದೀನಿ ನಾನು.
ನಾನಿಲ್ಲಿ 1 ಕಪ್ ಆಗುವಷ್ಟು ರವೆ ಹಾಕೋತಿದ್ದೀನಿ. ಟೋಟಲ್ ಬಂದುಬಿಟ್ಟು 2 ಕಪ್ಪು ರವೆ ಹಾಕೋತಿದ್ದೀನಿ. 2 ಕಪ್ ರವಕ್ಕೆ ನಾನು 1 ಕಪ್ ಆಗುವಷ್ಟು ಮೊಸರು ಹಾಕೋತಿದ್ದೀನಿ. ನೀರಲ್ಲಿ ನೆನೆ ಹಾಕಿ ನಾನು 2 ದೊಡ್ಡ ಗಾತ್ರದ ಆಲೂಗಡ್ಡೆಯನ್ನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಆಲೂಗಡ್ಡೆಯನ್ನು ಮಿಕ್ಸಿ ಜಾರ್ಗೆ ಹಾಕೋಣ.
2 ಹಸಿ ಮೆಣಸಿನ್ಕಾಯಿ, ಇದನ್ನ ನಾವು ಚೆನ್ನಾಗಿ ರುಬ್ಕೊಂಡು ಬರಬೇಕು. ನೈಸಾಗಿದೆ. ನಾವಿದನ್ನು
ಸಾಫ್ಟಾಗಿ ಮಿಕ್ಸಿ ಆಗಿದೆ ಇದು.
ರವಾಕ್ಕೆ ಹಾಕೋಣ.
ನಾವು ಇದನ್ನು ಟ್ರಾನ್ಸ್ಫರ್ ಮಾಡ್ಕೊಳ್ಳೋಣ. ಇದಕ್ಕೆ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಸ್ವಲ್ಪ ಗಟ್ಟಿಯಾಗಿದೆ. ನಾನಿವಾಗ ಸ್ವಲ್ಪ ನೀರು ಆ್ಯಡ್ ಮಾಡ್ಕೊತಿದ್ದೀನಿ ಇದಕ್ಕೆ. ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಸ್ವಲ್ಪ ನೀರು ಆ್ಯಡ್ ಮಾಡ್ಕೊಂಡಿದ್ದೀನಿ ನಾನು ಇದಕ್ಕೆ. ಚೆನ್ನಾಗಿ ಕೈಯಾಡಿಸ್ಬೇಕು ಇದನ್ನ. ಟೆಕ್ಸ್ಚರ್ಗೆ ಬಂದರೆ ಸಾಕು ಹಿಟ್ಟು. ಸ್ವಲ್ಪ ಉಪ್ಪು ಹಾಕೋತಾ ಇದ್ದೀನಿ ನಾನು. ಮಿಕ್ಸ್ ಮಾಡಿಕೊಂಡು ಒಂದು 15 ನಿಮಿಷ ಇದನ್ನ ರೆಸ್ಟ್ ಮಾಡೋಕ್ಕೆ ಬಿಟ್ಬಿಡಿ. ಹಸಿ ಕಾರ್ನ್, ಕ್ಯಾಪ್ಸಿಕಮ್ ಉದ್ದ ಕಟ್ ಮಾಡ್ಕೊಂಡಿದ್ದೀನಿ, paneer, tomato, onion, mozzarella cheese ತೊಗೊಂಡಿದ್ದೀನಿ. ನಾವಿವಾಗ ಪಿಜ್ಜಾ ಹೇಗೆ ಮಾಡೋದಂತ ನೋಡೋಣ ಬನ್ನಿ. ನಾವೇನು ಬ್ಯಾಟ್ರ್ ಮಾಡಿಟ್ಕೊಂಡಿದ್ವಲ್ವ, 15 ಮಿನಿಟ್ಸ್ ಆಯಿತು. ಈ ರೀತಿ ಆಗಿದೆ ಇದು. ಈ ಸ್ಟ್ರಕ್ಚರ್ಗೆ ಬರಬೇಕು. ನಾನಿವಾಗ ಇದಕ್ಕೆ ಸೋಡಾ ಹಾಕೋತೀನಿ. ಸೋಡಾ ಇನೋ ಯಾವುದಾದ್ರೂ ಯೂಸ್ ಮಾಡ್ಕೋಬೋದು ನೀವು. 1 ಸ್ಪೂನಷ್ಟು ನಾನು ಸೋಡಾ ಯೂಸ್ ಮಾಡ್ಕೋತಾ ಇದ್ದೀನಿ. ಚೆನ್ನಾಗಿ ಕಲಿಸ್ಕೊಳೋಣ.
ಒಲೆ ಮೇಲೆ ನಾನು ತವಾ ಬಿಸಿ ಮಾಡಲಿಕ್ಕೆ ಇಟ್ಕೊಂಡಿದ್ದೀನಿ.
ಒಲೆ ಲೋ ಫ್ಲೇಮಲ್ಲೇ ಇರಬೇಕು.
ತವಾ ಬಿಸಿಯಾಗಿದೆ.
ಸ್ಟವ್ ಲೋ ಫ್ಲೇಮಲ್ಲೇ ಇರಬೇಕು.
ನಾವಿವಾಗ ದಪ್ಪವಾಗಿ
ದೋಸೆ ಆಕಾರದಲ್ಲಿ ಹಾಕ್ಕೋಬೇಕು.
ಪಿಜ್ಜಾ ಇದು ಫ್ರೈ ಆಗಲಿಕ್ಕೆ
ಅದಕ್ಕೆ ಮೇಲೆ ಸ್ವಲ್ಪ ಎಣ್ಣೆ ಹಾಕೋತಿದ್ದೀನಿ. ಎಣ್ಣೆ ಅಥವಾ ಬೆಣ್ಣೆ ಯಾವುದಾದ್ರೂ ಹಾಕ್ಕೋಬೋದು. ಕೆಳಗೆ ಅದು ಕ್ರಿಸ್ಪಿ ಬರಲಿಕ್ಕೆ ನಾನು ಹಾಕ್ತಾಯಿದ್ದೀನಿ. ಸ್ಲೈಸ್ ಮಾಡಿ ಇಟ್ಕೊಂಡಿರುವ ಈರುಳ್ಳಿಯನ್ನು ಒಂದೊಂದೇ ಅರೇಂಜ್ ಮಾಡ್ಕೋತಾ ಇದ್ದೀನಿ ನಾನು. ಸ್ವಲ್ಪ ಇದನ್ನು ಪ್ರೆಸ್ ಮಾಡಬೇಕು ನಾವು. ನಂತರ ಟೊಮೆಟೊವನ್ನು ಒಂದ್ರ ಮೇಲೆ ಈರುಳ್ಳಿ ಮೇಲೆ ಇಟ್ಕೋತಾ ಬರ್ತಾಯಿದ್ದೀನಿ. ಹಸಿ ಕಾರ್ನ್ ಹಾಕೋತಾ ಇದ್ದೀನಿ. ಕ್ಯಾಪ್ಸಿಕಮ್, ನಾವು ಇದನ್ನ ಪ್ರೆಸ್ ಮಾಡೋದೇ ಇದರಲ್ಲಿ ಇಂಪಾರ್ಟೆಂಟ್ ಇರೋದು. ತುರಿದಿಟ್ಕೊಂಡಿರುವಂತಹ ಚೀಸನ್ನು ಸ್ಪ್ರೆಡ್ ಮಾಡ್ಕೋತಾ ಇದ್ದೀನಿ ನಾನು.
ನಾವು ಲಿಡ್ ಓಪನ್ ಮಾಡೋಣ.
ಸ್ವಲ್ಪ ಹೊತ್ತು ಅದು ಬೇಯಬೇಕು. ಇದನ್ನ ಹೊಳ್ಳಿ ಸಾಕೋಣ ನಾವು. ಒಂದು 4 ನಿಮಿಷ ಅದು ಒಲೆ ಮೇಲೆ ಹಾಗೇ ಇರಲಿ. ತರಕಾರಿ ಎಲ್ಲ ಚೆನ್ನಾಗಿ ಬೇಯುತ್ತೆ. ನಾನು ತಿರುವಿ ಹಾಕಿದ್ದೀನಿ, ಚೆನ್ನಾಗಿ ಬಂದಿದೆ. ಅದ್ರ ಮೇಲೆ ನಾನು ಉಪ್ಪು ಹಾಕೋತಾ ಇದ್ದೀನಿ, ಚಿಲ್ಲಿ ಫ್ಲೇಕ್ಸ್, ಸ್ವಲ್ಪ ಕೆಂಪು ಮೆಣಸಿನ ಪುಡಿ ಇಂಡಿಯನ್ ಟಚ್ ಕೊಡೋಣ ನಾವು ಇದಕ್ಕೆ. ನಾನು ಗಾರ್ನಿಷ್ಗೆ ಕ್ಯಾಪ್ಸಿಕಮ್ ಹಾಕ್ಕೊಂಡಿದ್ದೀನಿ.
ಇದಾಗಿದೆ.
ಪ್ಲೇಟಿಗೆ ಸರ್ವ್ ಮಾಡಿದ ಮೇಲೆ ನಾನು ಸ್ವಲ್ಪ ಚೀಸ್ ಹಾಕ್ಕೊಂಡಿದ್ದೀನಿ. ತುಂಬ ಚೆನ್ನಾಗಿ ಬಂದಿದೆ. ನಾವೇ ಮನೇಲಿ ಆರೋಗ್ಯಕರವಾದ ಪಿಜ್ಜಾ ಮಾಡ್ಕೊಂಡು ತಿನ್ಬೋದು, ಬೇಗನೆ ಆಗುತ್ತೆ.
ನಾನು ಮಾಡ್ಕೊಂಡಿರುವ ಪಿಜ್ಜಾ ಬ್ಯಾಟ್ರಲ್ಲಿ ನನಗೆ 4 ಪಿಜ್ಜಾ ರೆಡಿ ಆಯಿತು. ನಾನು ನಿಮಗೆ ಇನ್ನೊಂದು ತೋರಿಸ್ತಾ ಇದ್ದೀನಿ, ಚಿಕ್ಕದಾಗಿ ಹೇಗೆ ಮಾಡ್ಕೊಂಡಿದ್ದೀನಿ ಅಂತ. ನಮ್ಮ ಮನೇಲಿ ನನ್ನ ಮಕ್ಕಳಿಗೆ ತುಂಬ ಇಷ್ಟ ಆಯಿತು. ಹೀಗೆ ನೀವು ಮನೇಲಿ ಆರೋಗ್ಯಕರವಾದ ಪಿಜ್ಜಾನ ಮಾಡ್ಕೊಂಡು ತಿನ್ನಿ. ಹಾಗೆ ನನ್ನ ಚಾನಲನ್ನು ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್, ಶೇರ್, ಲೈಕ್ ಮಾಡೋದನ್ನು ಮರಿಬೇಡಿ. Thank you for watching.